Completely mud house sir ಅದು. mud house ಒಳಗಡೆ ಸಗಣಿ ಸಾರಿಸಿರೋದು.
Completely mud house, ಸಗಣಿ ಸಾರಿಸಿರುವಂಥದ್ದು.
ಹಾಂ, ಇದಿಷ್ಟು ಮಾತ್ರ ನಮಗೆ ಪ್ಲಾಸ್ಟಿಂಗ್ ಇದೆ, ಸಿಮೆಂಟ್ ಇದೆ ಮಾಡಿದ್ದೀವಿ. ಇದು ಸಗಣಿಯಿಂದ ಸಾರಿಸಿರೋದು ಮಣ್ಣು, ನೆಲ, ಫ್ಲೋರು.
ಓಕೆ,
ಸೊ ಇದನ್ನು ಎವ್ರಿ ಫಿಫ್ಟೀನ್ ಡೇಸ್ ಒಂದು ಸರಿ ನಾವು ಸಗಣಿ ಸಾರಿಸ್ತೇವೆ. ಸೊ ಯಾತಕ್ಕೆ ಅಂದರೆ ಸಗಣಿಯಲ್ಲಿ ಸಾರಿಸಿರೋ ನೆಲದಲ್ಲಿ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಮಾಡ್ಕೊಂಡಿದ್ದೇವೆ ಇದನ್ನ. ಸೊ ಇದು ಕಲ್ಲಿನ ಮಂಚ.
ಕಲ್ಲಿನ ಮಂಚ
ಹೌದು,
ಅದ್ಭುತವಾಗಿದೆ ಸರ್.
ಹಾಂ.
ಇದೆಲ್ಲ ಈ ವರ್ಕರ್ಸ್ ಎಲ್ಲ ಕೇರಳದವರೇನಾ ಸರ್?
ಇಲ್ಲ, ಇದೆಲ್ಲ ನಾವೇ ಮಾಡ್ಕೊಂಡಿದ್ದೆ. ಇಲ್ಲಿ ಲೋಕಲ್ ಜನಗಳನ್ನ ಇಟ್ಕೊಂಡು ನಾನೇ ಮಾಡಿದ್ದೆ ಸರ್ ಇದು.
ಇದು
This concept is mine.
ಈ ಗೋಡೆ ಎಲ್ಲ ಇದು ಏನು ಬೆಳಕಿನ ಕಿಂಡಿಗಳ?
ಎಲ್ಲ ಎಲ್ಲನೂ ಗೋಡೆನೂ ಇದು ಸುಮ್ಮನೆ ಹಾಗೆ ಒಂದು ಫಾರ್ ಎ ಚೇಂಜ್.
ಬೆಳಕಿನ ಕಿಂಡಿಗಳು.
ಬೆಳಕಿನ ಕಿಂಡಿಗಳು
ಓಕೆ, ಎಷ್ಟು ಒಂದು ನಾಲ್ಕೈದು ಇದೆ.
ಇದೆ, ಜಾಸ್ತಿ ಇದೆ.
ಓ ಸೂಪರ್.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕಿದೆ. ಎಲ್ಲ ಕಡೆ ನಾಲ್ಕು ನಾಲ್ಕಿದೆ.
ಹಾಂ ಹಾಂ.
ಸೊ ಇದು ನಮ್ಮ ಬಾತ್ರೂಮ್ ಲಕ್ಸುರಿಯಸ್ ಆಗಿದೆ. They wanted
ಓ, ಇದು ನಿಮಗೆ ಹೊಸ ಥರದ ಮಾಡರ್ನ್, ಇದು
ಹೊಸ ಮಾಡ್ರನ್ ಸರ್. ಹೌದು sir, completely modern modern bathroom
completely modern ಇದು. ಇದು ಒಂದು ಉದ್ದೇಶ.
ಸರ್. ಮಕ್ಕಳಿಗೋಸ್ಕರ ಅಂತ ಮಾಡಿದ್ದೀನಿ.
ಹಾಂ,
ಅವ್ರ ಮಕ್ಕಳು ಬರಲಿಲ್ಲ ಅಂತಂದರೆ ನಿಮ್ಮಂಥವ್ರು ಬಂದರೆ ಅವ್ರಿಗೂ ಕೊಡ್ತೀವಿ.
ನಮ್ಮ ಹತ್ರ ಬಂದರೆ ಕೊಡ್ತೀರಾ? ಇದೊಂದು ಒಂದು ಕಾಸ್ಟ್ ಎಷ್ಟಾಗಿದೆ ಸರ್?
ಇದೊಂದು ಹತ್ತು ಲಕ್ಷ ರೂಪಾಯಿ ಆಗಿದೆ ಸರ್ ನನಗೆ, ಎರಡರಿಂದ ಎರಡರಿಂದ because ಇದು ಎರಡು ಸೇರಿಸಿ ಇದು ಸೇಮ್, ಇದು ಇದು ರಿಪ್ಲಿಕಾ ಅಷ್ಟೇ ಅದು, just just copy carbon copy.
ಹತ್ತು ಲಕ್ಷ ರೂಪಾಯಿ ಎರಡನ್ನೂ ಸೇರಿ. ಹಾಂ ಹಾಂ, Carbon copy.
ಹಾಂ, ಇದು ಏನು ನೋಡ್ತಾ ಇದ್ದೀರಾ ಅದ್ರ ಕಾರ್ಬನ್ ಕಾಪಿ ಅದು.
ಸೂಪರ್.
ಬಟ್ ಇದು this floor roofing itself is very costly.
ರೂಫಿಂಗೇ ಜಾಸ್ತಿ ಆಯಿತು ಅನಿಸುತ್ತೆ ನಿಮಗೆ.
ಹೌದು ಹೌದು ಸರ್, ಹೆಚ್ಚು ಕಮ್ಮಿ.
ಅದನ್ನು ಸೇರಿಸಿ ತಾನೇ ಹತ್ತು ಲಕ್ಷ ಹೇಳಿದ್ದು ನೀವು.
ಹೌದು ಹೌದು ಸರ್, ರೂಫಿಂಗ್ದೇ costly.
ಹಾಂ ಹಾಂ,
The different type of roofing it is. ಅದೇನು ಹೇಳ್ತಾರೆ, ಐವತ್ತು ವರ್ಷ ಅದಕ್ಕೆ ಲೈಫ್.
ಲೈಫ್.
ಹಾಂ
ಇದು ನಿಮಗೆ ರೂಫಿಂಗು ಹೌದು. ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ ಇದು ಚದರ ಅಡಿ?
ಸರ್, ಇದು ಹದಿನೇಳು ಅಡಿ ಹದ್ ಹದಿನೆಂಟು ಅಡಿ ಆಯತಾಕಾರ ಬರುತ್ತೆ.
ಓಕೆ,
ಒಟ್ಟು ಇರೋದು ನಲವತ್ತು ನಲವತ್ತು ನಲವತ್ತಡಿ ಬೈ ಇಪ್ಪತ್ತೊಂದು ಅಡಿ,
ನಲ್ವತ್ತಡಿ,
forty feet by twenty feet, eight hundred to nine hundred square feet.
twenty feet. Okay, ಅದ್ಭುತವಾಗಿದೆ ಸರ್ ಇದು.
Okay.
ಇದೆಲ್ಲ ನಿಮ್ಮದೇ ತೋಟ
ಹಾಂ, ಇವೆಲ್ಲ ನಾವು ನಮ್ಮ ಸ್ನೇಹಿತರಿದ್ದಾರೆ, ಅವ್ರು ಬಂದು ಮಾಡಿಕೊಟ್ಟಿದ್ದು.
ಈ ಪೇಂಟಿಂಗ್ಗಳು?
ವರ್ಲಿ ಪೇಂಟಿಂಗ್, ಆಚೆ ಕಡೆದು ಇದು ಎಲ್ಲ ಅವರೇ ಮಾಡಿಕೊಟ್ಟಿರೋದು.
ಹಾಂ ಹಾಂ, ಹೌದು. ಅಲ್ಲ, ಹೊರಗಡೆ ಮಾತ್ರ ತುಂಬ ಚೆನ್ನಾಗಿದೆ ಅದು.
ಹೌದು ಸರ್.
ಇದೇನಾದ್ರು ಕಾನ್ಸೆಪ್ಟ್ ಇದೆಯಾ? ಇಲ್ಲ ಇಲ್ಲ, ಈ ಹಳ್ಳಿ ಜನಸ ಹಳ್ಳಿ ಒಂದು ಹಳ್ಳಿ ಕಾನ್ಸೆಪ್ಟ್ ಇದೆ.
ಯಾವುದು ಹಳ್ಳಿ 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 ಕಾನ್ಸೆಪ್ಟ್ ಇರಲಿ ಅನ್ನೋದಕ್ಕೋಸ್ಕರ ಹಳ್ಳಿನಲ್ಲಿ ನಾವು ಏನೇನು ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲಿ ಅನ್ನೋದು ಅಷ್ಟು ಇದೆ ಸರ್ ಅದರಲ್ಲಿ.